ಹಾಯ್ ನಮಸ್ತೆ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಬನ್ನಿ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಇವಾಗ ನಾವು ಎಲ್ಲಿದ್ದೀವಪ್ಪ ಅಂದ್ರೆ ಇಲ್ಲೇ ದೀಪಕ್ ಪೆಟ್ರೋಲ್ ಪಂಪ್ನಾಗ ಇದ್ದೀವಿ. ನಾವು ಡೀಸೆಲ್ ಫುಲ್ ಟ್ಯಾಂಕ್ ಮಾಡಿದ್ದಿಲ್ಲ, ಇಲ್ಲ ಇಪ್ಪತ್ತೆರಡು ಸಾವಿರ ರೂಪಾಯಿ ಡೀಸೆಲ್ ಹಾಕ್ಸಿವಿ. ಕಿಲೋಮೀಟ್ರ್ ನಾವು ಮೊನ್ನೆ ಬರ್ಬೇಕಾದ್ರೆ ಅಲ್ಲಿ ಇದರಿಂದ ಬಂದ್ವಲ್ಲ, ಗಂಗಾವತಿಯಿಂದ ಐದುನೂರ ತೊಂಬತ್ತೇಳು ಕಿಲೋಮೀಟರ್ ಟೋಟಲ್ ಆಗಿ ಖಾಲಿ ಮಾಡಿ ಬಂದು ಇಲ್ಲೇ ಆಗಿದ್ದು. ಮೈಲೇಜ್ ಎಷ್ಟೈತಪ್ಪ ಅಂದ್ರೆ ತ್ರೀ ಪಾಯಿಂಟ್ ಟೂ ಐತಿ. ಹದಿನೈದು ಸಾವಿರ ರೂಪಾಯಿ ಡೀಸೆಲ್ ಹಾಕಿದ್ವಿ, ಮತ್ತೆ ಇಲ್ಲಿ ಬಂದು ಒಂದು ಎರಡು ಸಾವಿರ ರೂಪಾಯಿ ಹಾಕೊಂಡಿದ್ವಿ. ಒಟ್ಟು ತ್ರೀ ಪಾಯಿಂಟ್ ಟೂ ಐತಿ. ಇವಾಗ ಮತ್ತೆ ಜೀರೋ ಮಾಡೋಣ. ಎಲ್ಲ ಜೀರೋ ಮಾಡಿದ್ದೀನಿ. ಮತ್ತೆ ಒಟ್ಟೊಂದು ಮೂರು ಕೊಡತ್ತೆ ಮೈಲೇಜ್ ಆರಾಮ್, ಮೂರು ಮೂರು ಒಂದು ಮೂರು ಎರಡು ಲಾಸ್ಟ್. ಬರೀ ಇವಾಗ ಬೆಂಚ್ ಶೋರೂಮ್ ಹೊಂಟೀನಿ. ಯಾಕಪ್ಪ ಅಂದ್ರೆ ನಮ್ಮ ಹುಡುಗ ಏನೋ ಬಂದಿಲ್ಲ, ಬರ್ತೀನಿ ಅಂತ ಹೇಳೋಣ. ಅವ್ ಬರ್ತೀನಿ, ನಾ ಹೋಗಿ ಬೆಂಚ್ ಶೋರೂಮ್ದು ಕೆಲಸ ಮಾಡಿಸ್ಬೇಕು. ಫ್ರೆಂಡ್ಸ್ ಇವಾಗ ಏನು ಮಾಡ್ತಾ ಇದೀವಪ್ಪ ಅಂದ್ರೆ ಹಾಂ ಏನಿಲ್ಲ, ಇವಾಗ ನಾವು ಹೋಗ್ಬೇಕು ಅಂದ್ರೆ ಇಲ್ಲಿ ಭಾರತ್ ಬೆಂಚ್ ಶೋರೂಮ್ ಬಂದಿದ್ದೀವಿ. ಏನಿಲ್ಲ, ನಮ್ಮ ಲಿಫ್ಟ್ ಆಕ್ಸಲ್ ಜಾಸ್ತಿ ಬ್ರೇಕ್ ಕೊಡಿದ್ರೆ ಎಳಿತೈತೆ, ಅದನ್ನ ಚೆಕ್ ಮಾಡ್ಸಕ್ಕೆ ಬಂದಿದ್ವಿ. ಅದೆಲ್ಲ ಬರಾಬರಿ ಐತಿ, ನಿಮ್ಮ ಟೈರ್ ಸಾಪಾಗ್ಯಾವ, ಅದನ್ನ ಹೊಸ ಬಟನ್ ಹಾಕ್ರಿ ಮತ್ತೆ ನಡೀತೈತೆ ಅಂತ ಹೇಳಿದ್ರು. ನನಗೆ ಒಂಥರ ವಿಚಿತ್ರ ಅನ್ನಿಸ್ತದೆ. ಬಟನ್ಗೆ ಸಂಬಂಧ ಇರಂಗಿಲ್ಲ ಅದು, ಅದು ವೇಟ್ ಮ್ಯಾನ್ ಕರೆಕ್ಟ್ ಇರಬೇಕು. ಬಟನ್ ಹೆಚ್ಚಿರಲಿ ಕಮ್ಮರ ಇರಲಿ, ಅದು ವೇಟ್ ಕರೆಕ್ಟಾಗಿತ್ತು ಯಾವ ಟೈರ್ ಅದು ಕರೆಕ್ಟಾಗಿ ಹೋಗ್ತಾ ಇರ್ತೈತಿ. ಬನ್ನಿ ಹೋಗಿ ಬಂದನ ರೂಮಿಗೆ ಹೋಗಿದ್ದ, ಇವತ್ತು ಬೆಳಗ್ಗೆ ಎದ್ದು ಬಂದನ, ಬರ್ರಿ ಹೋಗೋಣಂತ. ಪಡಬಿದ್ರಿ ಟೋಲಿಗೆ ಬಂದ್ವಿ ಇವಾಗ. ಇಲ್ಲೇ ಏನಾರು ತಿನ್ಕೊಂಡು ಹೋಗೋಣ. ಟೈಮ್ ನೋಡಿದ್ರೆ ಹನ್ನೆರಡು ಗಂಟೆ ಆಯ್ತು. ಯಾಕಪ್ಪ ಅಂದ್ರೆ ನಾ ಬೆಳಗ್ಗೆ ನಾಷ್ಟ ಮಾಡಿಲ್ಲ, ನಮ್ಮ ಹುಡುಗ ನಾಷ್ಟ ಮಾಡ್ಕೊಂಡು ಬಂದನ, ಹಂಗಾಗಿ ಊಟ ಮಾಡ್ಕೊಂಡು ಹೋಗ್ಬೇಕಂತ ಪ್ಲ್ಯಾನ್ ಮಾಡೀವಿ. ಇಲ್ಲೇ ಏನೋ ತಿನ್ಕೊಂಡು ಹೋಗೋಣ, ಹೊಟ್ಟೆ ಬೇರೆ ಹಸ್ತು ಬಿಟ್ಟೈತಿ. ಊಟ ಎಲ್ಲ ಮಾಡ್ಕೊಂಡು ಹೊಂಟೀವಿ ಇವಾಗ. ಇವಾಗ ಎಲ್ಲಿದ್ದೀವಪ್ಪ ಅಂದ್ರೆ ಕಾಪು ದಾಟಿವಿ ನೋಡಿ ಫ್ರೆಂಡ್ಸ್. ಇವಾಗ ನಾವ್ ಎಲ್ಲಿದ್ದೀವಪ್ಪ ಅಂದ್ರೆ ಕುಮಟಾ ದಾಟಿ ಹೋಗ್ತಾ ಇದ್ದೀವಿ. ಇವಾಗ ನೆಕ್ಸ್ಟ್ ಬರೋದು ಅಂಕೋಲ ಕ್ರಾಸ್. ಅಲ್ಲಿಂದ ಬಿಟ್ಟವ್ರು ಹೆಂಗ ನಾನ್ ಸ್ಟಾಪ್ ಆಗಿ ಹೋಗ್ತಾ ಇದೀವಿ ಇವಾಗ. ಫೈನಲಾಗಿ ಇವಾಗ ಮಸ್ತಿ ಕಟ್ಟೆ ಬಂದ್ವಿ. ಗಾಡಿ ಸೈಡ್ ಹಾಕಿದ್ವಿ ಇಲ್ಲೇ. ಸಾಯಂಕಾಲ ಆರೂವರೆ ಆಯ್ತು. ಇಲ್ಲೇ ಚಾಗೆಲ್ಲ ಕುಡ್ಕೊಂಡು ಬರೋಣ ಅಂತ ಹೋಗ್ತಾ ಇದ್ದೀವಿ. ಸೊ ದೇವಸ್ಥಾನ ಮೊದಲಿಗೆಲ್ಲ ಭಾರಿ ಫೇಮಸ್ ಇತ್ತು, ಇವಾಗ ಫೇಮಸ್ ಐತಿ ಇಲ್ಲ ಅಂತಲ್ಲ. ಘಾಟ್ ಸೆಕ್ಷನ್ ಮೂಮೆಂಟ್ನ್ಯಾಗ ಈ ಥರ ಟರ್ನಿಂಗ್ ಪಾಯಿಂಟ್ನಾಗ ಏನಾರ ಗಾಡಿ ಬ್ರೇಕ್ ಡೌನ್ ಆಗಿ ನಿಂತಿರ್ತಾವಲ್ಲ, ನಾವು ಗಾಡಿ ಸ್ಲೋ ಮಾಡಿ ಮೂವ್ಮೆಂಟ್ ಮಾಡ್ಬೇಕಾರೆ ಇದ್ರಿಗೆ ಬರೋ ಗಾಡಿ ಏನಾರು ಸ್ಪೀಡ್ನಾಗ ಬರ್ತಾಯಿದ್ರೆ ಭಾಳ ಡೇಂಜರು. ಆ್ಯಕ್ಚುಲಿ ಎಲ್ಲಿ ಕೈ ಕೊಟ್ಟರು ಟರ್ನಿಂಗ್ ಪಾಯಿಂಟ್ನಾಗ ಗಾಡಿ ಮಾತ್ರ ಕೈ ಕೊಡಬಾರ್ದು, ಯಾಕಂದ್ರೆ ಮೋಸ್ಟ್ ಡೇಂಜರಸ್. ಯಾಕಂದ್ರೆ ಇದ್ರಿಗೆ ಬರೋ ಯಾವ ಥರ ಬರ್ತಾ ಇರ್ತಾನೆ ಅನ್ನೋದು ಗೊತ್ತಿರಂಗಿಲ್ಲ ನಮ್ಗೆ. ಸ್ಲೋ ಅವ್ರು ಬರ್ತಿರ್ತಾರೆ, ಒಬ್ಬ ಫಾಸ್ಟಾಗಿ ಬರ್ತಿರ್ತಾರೆ. ಆಗಿನ ಟೈಮ್ ಬ್ರೇಕ್ ಹತ್ತೋ ಚಾನ್ಸಸ್ ಕಮ್ಮಿ ಇರ್ತಾವೆ.
ಇವಾಗ ಕಲ್ಗಟ್ಟಿ ಎಂಟ್ರೆನ್ಸ್ ಬಂದ್ವಿ, ಊಟ ಮಾಡಕ್ ಗಾಡಿ ಸೈಡ್ ಹಾಕಿವಿ ಡಬಾಕ. ಬರ್ರಿ ಇವಾಗ ಹೋಗಿ ಊಟ ಮಾಡ್ಕೊಂಡ್ ಬರೋಣ. ಫ್ರೆಂಡ್ಸ್ ಊಟ ಮಾಡ್ತಾ ಇದ್ರು ನೋಡಿ, ಇವು ಗೋಧಿ ರೊಟ್ಟಿ, ನಾವು ಕೋಳಿ ರೊಟ್ಟಿ ತಿನ್ನಾಕತ್ತೀನಿ. ಆ್ಯಕ್ಚುಲಿ ತೊಗೊಂಬಂದಿದ್ವಿ ಅಲ್ಲಿ ಬರ್ಬೇಕಾರ ಮಸ್ತಿ ಕಟ್ಟೆಗ, ಚೆನ್ನಾಗಿದೆ. ಇದು ದಾಲ್ನಾಗ ಶಿವಬಜ್ಜಿ, ಹಾಲ್ನಾಗ ಹಾಲ್ನಾಗ ಊಟ ಇಟೆಲ್ಲ ಮಾಡ್ಕೊಂಬಂದ್ವಿ. ಬನ್ನಿ ಇವಾಗ ಇಲ್ಲಿಂದ ಹೋಗೋಣ. ಇವಾಗ ನಾವು ಹೋಗೋದು ಯಾವ ರೋಡಪ್ಪ ಅಂದ್ರೆ ಇಲ್ಲೇ ಕಲ್ಗಡ್ಡಿ ನೆಕ್ಸ್ಟ್ ಕಲ್ಗಡ್ಡಿ ದಾಟನ ಮುಂದೆ ಲೆಫ್ಟ್ ಧಾರವಾಡ ರೋಡ್. ಅದು ಮೊನ್ನೆ ಟೈಮ್ನಾಗ ಬಂದಿತ್ತು, ಇವಾಗ ಏನು ಚಲೋ ಇದೆ ಗೊತ್ತಿಲ್ಲ, ನೋಡೋಣ. ಚಲೋ ಇದ್ರೆ ನಮ್ಗೆ ಈಸಿ ಆಗುತ್ತೆ, ಮತ್ತು ಹುಬ್ಳಿ ಮ್ಯಾಗ ಹೋಗೋದು ತಪ್ಪತ್ತ. ಇಲ್ಲೇ ಹಾಸ್ಕೊಂಡು ಸೇಮ್ ಸೇಮ್ ಅಷ್ಟೇ ಹೋಗುತ್ತೆ, ಕಿಲೋಮೀಟರ್ ಸ್ವಲ್ಪ ಕಮ್ಮಿ ಆಗುತ್ತೆ. ಬಟ್ ಹುಬ್ಳಿ ಮ್ಯಾಗ ಹೋದ್ರೆ ಟಾಪ್ ಆನ್ ಟಾಪ್ ಹೋಗಿ ಈ ರೋಡ್ ಏನತ್ತಲ್ಪ ಗಾಡಿ ಗೇರ್ನ ಹೋಗುತ್ತೆ, ಹಂಗಾಗಿ ಸೇಮ್ ಆಗುತ್ತೆ. ಬಟ್ ಸ್ವಲ್ಪ ಟೈಮಿಂಗ್ ಸೇಮ್, ಕಿಲೋಮೀಟರ್ ಅಷ್ಟೇ ಕಮ್ಮಿ, ಮೈಲೇಜು ಡೀಸೆಲ್ ಎಲ್ಲ ಅಷ್ಟೇ ಕೂಡಿದೈತಿ. ನಾವು ಏನೋ ಸ್ವಲ್ಪ ಕಮ್ಮಿ ಸನೇಪ್ ಅನ್ಸುತ್ತಂತ ಇಲ್ಲೇ ಹಾಸಿ ಹೋಗ್ತೀವಿ. ಬನ್ನಿ ಇವಾಗ ಇಲ್ಲಿಂದ ಓಡೋಣ. ಕಲ್ಗಟ್ಟಿಯಿಂದ ಧಾರವಾಡ ರೋಡ್ ಇದು ಹೆಂಗೆ ನೋಡು. ಇವಾಗ ಇಲ್ಲಿಂದ ನಾವು ರೈಟಿಗೆ ಟರ್ನ್ ಮಾಡಿ ಬ್ರಿಡ್ಜ್ ಏರಿ ಫ್ಲವರ್ ಏರಿ ಮತ್ತೆ ಲೆಫ್ಟಿಗೆ ಹೋಗ್ಬೇಕು. ಇದು ಹುಬ್ಳಿಯಿಂದ ಬರುತ್ತೆ ರೋಡ್. ಹುಬ್ಳಿಯಿಂದ ಬಂದು ನಾವು ಹೆಂಗೆ ಹೋಗ್ಬೇಕು ಸೀದಾ ಬೆಳಗಾವ್, ಬೆಳಗಾವಿಯಿಂದ ಸಂಕೇಶ್ವರ. ಇವಾಗ ಬೆಳಗಾವ್ ದಾಟಿ ಹೋಗ್ತಾ ಇದ್ವಿ. ಎಲ್ಲಿದ್ದೀವಪ್ಪ ಅಂದ್ರೆ ಸಂಕೇಶ್ವರ ಎಂಟ್ರೆನ್ಸ್ ಇದೀವಿ. ಇನ್ನೊಂದು ಇಪ್ಪತ್ತು ಮೂವತ್ತು ಕಿಲೋಮೀಟ್ರ್ ಇರ್ಬೋದು. ಬಟ್ ಇದು ಬ್ರಿಡ್ಜ್, ಈ ಫ್ಲವರ್ ಇವಾಗ ಮಾಡ್ತಾ ಇದ್ದಾರಪ್ಪ, ಮೊದ್ಲೇಕೇನು ಇದ್ದಿದ್ದಿಲ್ಲ ಇದು. ಆರಾಮಾಗಿ ರೋಡ್ ಡೌನಲ್ಲಿ ಇತ್ತು, ಸಿಕ್ಕಾಪಟ್ಟೆ ಡೌನ್ ನೋಟಲ್ಲಿ ಇತ್ತು ಇಲ್ಲಿ. ಈ ಡೌನಲ್ಲೇ ಗಾಡಿ ಎಷ್ಟು ಸ್ಪೀಡಾಗಿ ಹೋಗ್ತಿತ್ತಪ್ಪ ಅಂದ್ರೆ ನಮ್ಮ ಜಜ್ಮೆಂಟ್ ಅಲ್ಲ, ಗಾಡಿ ಓಡಲಾರ್ದಷ್ಟು ಓಡ್ತಿತ್ತು. ಒಂದು ನೂರು ನೂರ ಹತ್ತು ಸ್ಪೀಡ್ ಓಡ್ತೈತಿ ಈ ಡೌನಲ್ನಾಗ, ಗಾಡಿ ಕಂಟ್ರೋಲ ಸಿಗ್ತಿದ್ದಿಲ್ಲ. ಇವಾಗ ಹಾಗಿಲ್ಲ, ಡಿವೈಡರ್ ಮಾಡ್ಯಾರ, ಮತ್ತೇನೋ ಫ್ಲವರ್ ಮಾಡಾಕತ್ತಾರ. ಆ್ಯಕ್ಚುಲಿ ಮ್ಯಾಗ ಒಂದು ಸೈಡು ತಳಗ ಒಂದು ಸೈಡ್ ಏನಾರು ಮಾಡಾಕತ್ತಿರ್ಬೇಕಿದು ರೋಡು. ನಾನು ಫಸ್ಟ್ ಟೈಮ್ ಬಂದೀನಿ ಈಗ. ಅಂದ್ರೆ ಮೊದಲೇಗೆಲ್ಲ ಬಂದಿದ್ವಿ, ಅವಾಗ ಏನು ಈ ಥರ ಏನೂ ಇದ್ದಿದ್ದಿಲ್ಲ. ಇವಾಗೆಲ್ಲ ಚೇಂಜಸ್ ಮಾಡ್ಯಾರ ಸ್ವಲ್ಪ. ಆದರೂ ಬ್ರೇಕ್ ಹೊಡ್ಕೊಂತ ಬ್ರೇಕ್ ಹೊಡ್ಕೊಂತ ಹೊಂಟೀನಿ ನಾನು. ಆದರೂ ಗಾಡಿ ಸ್ಪೀಡ್ ಜಾಸ್ತಿ ಡೌನ್ ಐತಲ್ಲ ಫುಲ್ಲು, ಹಾಗಾಗಿ ಜಾಸ್ತಿ ಸ್ಪೀಡ್ ಹೋಗುತ್ತೆ ಗಾಡೀಲಿ. ಇವಾಗ ಸಂಕೇಶ್ವರ ಬಂದ್ವಿ. ಇದು ಹೈವೇ ರೋಡು, ಇದ್ರೊಳಗೆ ಹೊಂಟಿವಿ. ಅದು ಗಾಡಿ ಎಲ್ಲಿ ಸೈಡ್ ಹಾಕ್ಬೇಕಂತ ವಿಚಾರ ಮಾಡತ್ತೀನಿ. ಪೊಲೀಸ್ ಸ್ಟೇಷನ್ ಮುಂದೆ ಸೈಡ್ ಹಾಕೋಣ ಗಾಡಿ.
ಮೂರು ಗಂಟೆ ಆತು ಇಲ್ಲಿ ಬರ್ಬೇಕಾದ್ರೆ, ಮೂರು ಗಂಟೆಗೆ ಬಂದ್ವಿ. ಇಲ್ಲಿ ಬಂದು ಸೈಡ್ ಹಾಕಿವಿ ಫ್ರೆಂಡ್ಸ್. ಇವಾಗ ಗಾಡಿ ಇಲ್ಲಿ ಪೊಲೀಸ್ ಸ್ಟೇಷನ್ ಐತೆ ನೋಡಿಲ್ಲ, ಇದ್ರ ಅಪೋಸಿಟ್ ಸೈಡ್ ಹಾಕಿ ನಾವು. ಇಲ್ಲಿ ಬೆಳಗ್ಗೆದ್ದು ಅವರ ಬರ್ತಾರ, ಬಂದು ಕರ್ಕೊಂಡು ಹೋಗ್ತಾರ ನಮಗ. ಮೆಷಿನಾಗ ಆರು ಗಂಟೆ ಏಳು ಗಂಟೆ ಸುಮಾರು ಕರ್ಕೊಂಡು ನಾವು ಫ್ರೆಂಡ್ಸ್. ಇವಾಗ good night.
The next day.
ಇವಾಗ ಟೈಮ್ ನೋಡಿದ್ರೆ ಒಂಬತ್ತು ಗಂಟೆ ಆಯ್ತು. ಇವಾಗ ನಮ್ಮ ಗಾಡಿ ಎಲ್ಲ ಖಾಲಿ ಆಯಿತು.
Sir.
ಯಾಕಪ್ಪ ಅಂದ್ರೆ ಏಳು ಗಂಟೆಗೆ ಕರ್ಕೊಂಬಂದ್ರು ನಮ್ಮನ್ನ. ಏಳು ಗಂಟೆಗೆ ಕರ್ಕೊಂಬಂದ್ರು. ನಾ ಅಂತೂ ಗಾಡ್ಯಾಗ ಮಲ್ಕೊಂಡಿದ್ದೆ, ನಿದ್ಗಟ್ಟಿದ್ನೆಲ್ಲ ರಾತ್ರಿ ಎಲ್ಲ. ಹಾಗಾಗಿ ನಮ್ಮ ಹುಡುಗ ಮತ್ತು ಲೇಬರ್ ಕೂಡ್ಕೊಂಡು ತಡಪಲ್ ತೆಗೆದ್ರು ಮತ್ತು ಗಾಡಿ ಎಲ್ಲ ಖಾಲಿ ಮಾಡ್ಯಾರ. ಇವಾಗ ಇವಾಗ ಇವ್ರೇನು ಹೇಳ್ತಾರಪ್ಪ, ರಿವರ್ಸ್ ಹೊಡಿಬೇಕಂತ ಗಾಡಿ ಹೊಳ್ಳೆ ನಾವು ಮುಂದೆ ದಾರಿಲ್ಲ ಅಂತ ರಿವರ್ಸ್ ಹೋಗಿ ಮುಂದೆ ಮತ್ತೆ ರೈಟಿಗೆ ಹೊಡ್ಕೋಬೇಕಂತ ಹೇಳಿದ್ರು. ಇಂಥ ಮಾರ್ಕೆಟ್ ಒಳಗೆ ಗಾಡಿ ರಿವರ್ಸ್ ಹೊಡಿದಂದ್ರೆ ಭಾಳ ಕಟಾಂಗಡಿ, ರೋಡ್ ಹಿಂಬೂ ಇಲ್ಲಪ್ಪ ಇದು ಕಟಾಂಗಡಿ. ಅದ್ರ ಬೈಕು ಕಾರು ನಿಲ್ಸಿರ್ತಾರೆ ಮಗ್ಲ ಮಗ್ಲ, ಅದ್ರಾಗ ರಿವರ್ಸ್ ಹೊಡಿಬೇಕು ನಾವು. ಒಂದು ಇನ್ನೂರು ಮೀಟರ್ಸ್ ಭಾಳ ದೂರ ಇಲ್ಲ. ಖಾಲಿ ಮಾಡೋ ಪಾಯಿಂಟ್ ಹೆಂಗದಪ್ಪ ಅಂದ್ರೆ ನೋಡಿಲ್ಲ, ಎಲ್ಲಿ ಹೋಗ್ಬೇಕು, ಸಂಜೆ ಹೋಗ್ಬೇಕಂತ ಈ ಹೊರಗೆ ಹೋಗ್ಬೇಕಾದ್ರೆ ದಾರಿ ಎಲ್ಲಿದ್ರೆ ರಿವರ್ಸ್ ಬಂದು ಇವಾಗ ಮತ್ತೆ ಹಿಂಗೆ ಒಳಗೆ ಹೋಗ್ಬೇಕು.
ಯಾಕೋ ಇಲ್ಲಿ ಐತಿ ಇಲ್ಲ, ಅಲ್ಲಿ ಮಟ್ಟ ಇದ್ದಿದ್ರೆ ಬಳೆ ಹೆಂಗ ಆಕತ್ತ.
ಅಲ್ಲೇ ಮಟ ಇದ್ದಿದ್ರೆ ಮುಗಿದೋಕಿತ್ತು. ನೀ ಅಂದ್ರೆ ರಿವರ್ಸ್ ಹೇಳಿ ಹೇಳಿ ಸಾಕಾಗಿತ್ತು.
ಅಲ್ಲಿ ಎರಡು ಅಂದ್ರೆ ಐತಲ್ಲಪ್ಪ.
ಒಳ್ಳೆ ನೀ ಖಾಲಿ ಮಾಡ್ಬೇಕಂದ್ರ ಅರ್ಧಕ್ಕರ್ಧ ಊರಾಗ ಸಂಕೇಶ್ವರ ಒಳಗೆ ಅಡ್ಡಾಡಿ ಬಂದ್ಬಿಟ್ವಿ ಗಾಡಿ ತೊಗೊಂಡು. ಇವಾಗ ಈ ಸರ್ಕಲಿಂದ ಇಲ್ಲೇ ರೈಟಿಗೆ ಟರ್ನ್ ಮಾಡ್ಕೊಂಡು ಹೋಗ್ಬೇಕು. ಇಲ್ಲೇ ಬಸ್ ಸ್ಟಾಪ್ ಇದೆ ಅಂತ, ಸಂಕೇಶ್ವರ ಬಸ್ ಸ್ಟಾಪಿಂದ ಮುಂದ್ಗಡೆ ಹೋಗಿ ಮತ್ತೆ ಲೆಫ್ಟಿಗೆ ಹೋಗ್ಬೇಕಂತ, ಚಿಕ್ಕೋಡಿ ಹೋಗ್ಬೇಕಂದ್ರೆ.
ಸಂಕೇಶ್ವರಿಂದ ಚಿಕ್ಕೋಡಿ ಹೋಗ್ತಾ ಇದೀವಿ. ರೋಡ್ ಮಾತ್ರ ಸಿಂಗಲ್ ಇದೆ. ನೋಡಾಕ ವ್ಯೂ ಗುಡ್ಡ ಪಡ್ಡ ಒಂದ್ ಲೆಕ್ಕಕ್ಕ ಬೆಟರ್ ಐತಿ. ಒಂಥರ ಏನೋ ಡಿಫ್ರೆಂಟ್ ಕಾಣುತ್ತಿಲ್ಲ ಹಂಗೆ. ಅಂದ್ರೆ ರೋಡ್ ಸಿಂಗಲ್ ರೋಡ್ ಐತಿ, ಇಲ್ಲಿ ಮುಂದೆ ಡೌನ್ ಐತಿ ಅಂತ ಘಾಟ್ ಸೆಕ್ಷನ್ ಸ್ವಲ್ಪ. ಫೈನಲ್ ಇವಾಗ ಗಾಂಧಿ ಮಾರ್ಕೆಟಿಗೆ ಬಂದ್ವಿ. ಗಾಂಧಿ ಮಾರ್ಕೆಟ್ ಪೂರ ಖಾಲಿ ಐತಿ. ಒಂದ್ ವೇಳೆ ಏನಾರ ಈಗ ಮಾರ್ಕೆಟ್ ಇದ್ದಾಗ ಬಂದ್ವಿ ಅಂದ್ರೆ ಇಲ್ಲಿ ಎಲ್ಲಿ ನಿಲ್ ಗಾಡಿ ನಿಲ್ಸಕ್ ಜಾಗ ಇರಂಗಿಲ್ಲ. ಇವತ್ತ ಫುಲ್ ಖಾಲಿ ಐತಿ, ನಾವು ಆರಾಮಾಗಿ ಗಾಡಿ ಖಾಲಿ ಮಾಡ್ತೀವಿ. ಹೋಟೆಲಿಗೆ ಬಂದಿದ್ವಿ, ದೋಸೆ ತಿನ್ನಾಕತ್ತೀವಿ ನೋಡಲ್ಲಿ. ನಾಷ್ಟ ಖಾಲಿ ದೋಸೆ, ಮತ್ತೇನಿಲ್ಲ, ಚಟ್ನಿ ಸಾಂಬಾರು. ಫ್ರೆಂಡ್ಸ್, ಮಧ್ಯಾಹ್ನ ನಾಲ್ಕು ಗಂಟೆ ಆಯಿತು, ಗಾಡಿ ಖಾಲಿ ಮಾಡ್ತಾ ಇದ್ದಾರೆ. ಎರಡನೇ ಪಾಯಿಂಟ್ ಇದು. ಒಂದನೇ ಪಾಯಿಂಟು ಅನ್ಲೋಡ್ ಮಾಡಿದ್ದು ತೋರಿಸಿಲ್ಲ, ಅಂದ್ರೆ ಅಲ್ಲಿ ಈ ಥರ ಓಪನ್ ಆಗಿ ಗಾಡಿ ಇದೆಲ್ಲ ತೋರಿಸಿದೆ. ನಾವು ಮಲ್ಕೊಂಡಿದ್ದೆ, ಇವಾಗ ತೋರಿಸ್ತಾ ಇದ್ದೀನಿ ನೋಡಿ. ಗಾಡಿ ಲೋಡ್ ಮಾಡ್ಬೇಕಾದ್ರೆ ಅಲ್ಲಿ ಒಳಗಡೆ ಯಾವ ಥರ ಲೋಡ್ ಮಾಡ್ತಾರಪ್ಪ ಅಂದ್ರೆ ಸೈಡಲ್ಲಿ ಫುಲ್ ರಟ್ಟು ಹಾಕಿರ್ತಾರೆ. ಇಲ್ಲ ಸೈಡಿಗೆ ಒಂದು ಸೈಡು ತಳಗಡೆ ರಟ್ಟು ಮತ್ತು ಹುಲ್ಲು ಸ್ಟೆಪ್ ಬೈ ಸ್ಟೆಪ್ ನೋಡಿಲಿ. ಇಲ್ಲಿ ಹಿಂದ್ಗಡೆ ಲೋಡಿಗೆ ಇಷ್ಟು ಹುಲ್ಲು ಐತಿ, ಒಳ್ಳೆಲ್ಲ ಈ ಥರ ಲೋಡ್ ಇದೆ ಹುಲ್ಲು. ಇದನ್ನೆಲ್ಲ ಯಾಕೆ ಮಾಡಿರ್ತಾರಪ್ಪ ಅಂದ್ರೆ ಒಟ್ಟು ಡ್ಯಾಮೇಜ್ ಆಗ್ಬಾರ್ದು ಅಂತಂದು, ಪೆಟ್ಟು ಬಿದ್ದು ಕಟ್ಟಾಗಿ ನಾವು ಮತ್ತೀಗೆಲ್ಲ ರನ್ನಿಂಗ್ ಇರ್ತದಲ್ಲ ಗಾಡಿ, ಅದಕ್ಕೋಸ್ಕರ ಈ ಥರ ಮಾಡಿರ್ತಾರೆ.
ತಡಿ ತಡಿ ಹಂಗಾರೆ.
ಇವಾಗ ಗಾಡಿ ಎಲ್ಲ ಖಾಲಿ ಆಯ್ತು. ಇವಾಗ ಇಲ್ಲಿಂದ ಹೋಗೋಣ, ಚಿಕ್ಕೋಡಿಂದ ಮುಧೋಳ ಮುಧೋಳ ಹೋಗ್ತಾ ಇದ್ವಿ. ಬರ್ರಿ ಹೋಗೋಣ ಅಂತ. ಹ್ಯಾನ್ಸಮ್ ರೆಡಿ ಇದೇನು ಫುಲ್?
ಹೇಳಪ್ಪ. ಫುಲ್ ಏನ್ ರೆಡಿ ಇಲ್ಲ, ಕೂದಲ ಅಂಟಂಟೆ ಇವು. ಹಾ, ಬರ್ತೀರ ಹೋಗೋಣ, ಹೊಡಿ ಮೊದ್ಲು ಎತ್ತು ಗಾಡಿ.
ಫ್ರೆಂಡ್ಸ್, ಇವಾಗ ನಮ್ಮ ಗಾಡ್ಯಾಗೆಲ್ಲ ಹುಲ್ಲು ಹೇರಿದ್ರಲ್ಲ, ಹುಲ್ಲೆಲ್ಲ ಖಾಲಿ ಮಾಡಿದ್ವಿ. ಇಲ್ಲಿ ಬಂದು ಈ ಅಂಗಡಿಯವ್ರಿಗೆ ಇಲ್ಲಿ ಒಂದು ತೋಟ ಐತಿ, ಸುಮ್ಮನೆ ನಾವು ಅಲ್ಲಿ ಇಲ್ಲಿ ಹೋಗೋದು ವೇಸ್ಟೇಜ್ ಆಗುತ್ತಂತಂದು ಇವ್ರು ಕೇಳಿದ್ವಿ, ಇಲ್ಲಿ ಹಾಕಿ ಅವರ ತಕೊಂಬಿಟ್ರು ಅಷ್ಟು ಹುಲ್ಲು. ಅದು ಸುಮ್ಮನೆ ವೇಸ್ಟೇಜ್ ಅಲ್ಲಿ ಇಲ್ಲಿ ಹೋಗಿದ್ರೆ ಯೂಸ್ ಆಗಲ್ಲ, ದನ ಕರ ತಿಂತಾವಂತಂದು ಇಲ್ಲೇ ಖಾಲಿ ಮಾಡಿದ್ವಿ. ಆರು ಇನ್ನೂ ಹುಲ್ಲು ಹಂಗೆ ಐತೆ. ಗಾಳಿ ಐತಿ, ಸಿಕ್ಕಾಪಟ್ಟೆ ಗಾಳಿ ಬಿಡೋದು, ಆ ಗಾಳಿಗೆ ಒಳಗೆ ಹೊರಗೆ ಬರೋದಿಲ್ಲ. ಡೋರ್ ಹಾಕೊಂಡು ಸೀದಾ ಬಿಡು ನಂದು ಇಲ್ಲೇ ಇಲ್ಲೇ ತರ್ಬಿದ್ವಿ ಚಾ ಕುಡಿಯಕಂತಂದು. ಬಾ ಡೋರ್ ಎತ್ತುಂಬಪ್ಪ. ಇದು ಯಾವ ಊರಪ್ಪ ಅಂದ್ರ ಗಬ್ಬೂರ್. ಇದು ಗಬ್ಬೂರು. ಗಬ್ಬೂರಿಂದ ನಾವು ಮುಂದೆ ಹೋಗೋದು ಸೀದಾ ಮುಧೋಳ. ಇಲ್ಲಿ ರೋಡ್ ಮಾತ್ರ ಅಲ್ಟಿಮೇಟ್ ಮಸ್ತ್ ಮಾಡ್ಯಾರ, ಆದ್ರ ಅಗ್ಲ ಕಮ್ಮಿ ಐತಿ ಅಷ್ಟ. ಕಟಾಂಗ್ ಕಟಿ ಹೋಕ್ಕೋ ಗಾಡಿ. ಮುಧೋಳದಾಗ ಬಂದೀವಿ ಇವಾಗ. ಮುಧೋಳದಾಗ ರೈಸ್ ತಿನ್ನಾಕತ್ತೀವಿ, ಎಗ್ ರೈಸ್ ಬೋಡಗ್. ಊಟ ಎಲ್ಲ ಮಾಡ್ಕೊಂಡು ಇವಾಗ ಹೋಗ್ತಾ ಇದ್ದೀವಿ ಫ್ಯಾಕ್ಟ್ರಿ ಕಡೆ. ಮುಧೋಳಿಂದ ಯಾದವಾಡ ಹೋಗೋ ರೋಡ್ ಇದು. ದಾಲ್ಮಿ ಸಿಮೆಂಟ್ ಫ್ಯಾಕ್ಟ್ರಿ ಹೋಗ್ತೀವಲ್ಲ ಮುಧೋಳಿಂದ, ಇದ ರೋಡಿಗೆ ಇದು ಯಾದವಾಡ ಹೋಗುತ್ತಾ. ನಾವು ಹೋಗೋದು ಶುಗರ್ ಫ್ಯಾಕ್ಟ್ರಿ ಹೋಗ್ತಾ ಇದೀವಿ ಇವಾಗ ಇಲ್ಲೇ.
ಫೈನಲ್ ಇವಾಗ ನಾವು ಫ್ಯಾಕ್ಟ್ರಿಗೆ ಬಂದು, ಯಾವ ಫ್ಯಾಕ್ಟ್ರಿಯಪ್ಪ ಅಂದ್ರೆ I C P L ಅಂತ ಇಲ್ಲಿ ಬಂದು ಶುಗರ್ ಫ್ಯಾಕ್ಟ್ರಿ ಇದು. ಇದು ಮುಧೋಳಿಂದ ಯಾದಡ್ ಹೋಗೋ ರೋಡಿಗೆ ಬರುತ್ತೆ. ಇಲ್ಲೇ ಮೇನ್ ರೋಡ್ ಇದು, ಇದು ಮೇನ್ ರೋಡು. ನಾವು ಬಂದು ಗಾಡಿ ಸೈಡಕ್ಕೆ ಇವಾಗ ಇಲ್ಲೇ ಆರಾಮಾಗಿ ಇವಾಗ ಮಲ್ಕೊಳೋಣ.